ಅಜ್ಜಿ, ಉಪೇಂದ್ರ ಅವರ ಪಿಕ್ಚರ್ ಮತ್ತೆ ರಿಲೀಸ್ ಆಗಿದೆ, ಹೋಗಿದ್ರಾ ಫಿಲಮ್ಗೆ?
ಹೋಗಿದ್ದು ಸ ಟಿಕೆಟ್ ಸಿಕ್ಕಿಲ್ಲ ಸರ್.
ಯಾಕೆ ಸಿ ಯಾಕೆ ಸಿಗ್ಲಿಲ್ಲ?
ಸಿಗ್ತಾಯಿಲ್ಲ, ಬ್ಲ್ಯಾಕ್ ಮಾರ್ತಾಯಿದ್ದಾರೆ, ಸಿಗ್ತಾಯಿಲ್ಲ.
ಬ್ಲ್ಯಾಕು ಮಾಡ್ತಾ ಇದ್ದಾರೆ, ಫುಲ್ ಹೌಸ್ಫುಲ್ ಆಗಿ.
ಫಸ್ಟು ಇಪ್ಪತ್ತೈದು ಬಂದಿತ್ತಲ್ಲ, ಅದೆಲ್ಲ ಮೂರು ನಾಲ್ಕು ಸಾರಿ ನೋಡಿದ್ದೀವಿ.
ಹ್ಞೂ.
ಚೆನ್ನಾಗಿದೆ ಫಿಲಮ್ಮು, ನಮಗಿದು ಅದು ತುಂಬ ಇಷ್ಟ.
ಉಪೇಂದ್ರ ಅವ್ರ ಇಷ್ಟನಾ?
ಹಾಂ, ಇಷ್ಟ. ಇಲ್ಲಿ ಹೋಗ್ತಾಯಿದ್ರೆ ಟಿಕೆಟ್ ಸಿಗ್ತಾಯಿಲ್ಲ ನಮಗೆ.
ಯಾಕೆ ಸಿಗ್ತಿಲ್ಲ? ಯಾಕೋ ಯಾಕೆ ಯಾಕೆ ಇಷ್ಟ ಉಪೇಂದ್ರ ಅವರು?
ಯಾಕೆ ಇಷ್ಟ ಅಂದರೆ ಅವ್ರ ಆ್ಯಕ್ಟಿಂಗ್ ತುಂಬ ಇಷ್ಟ ನಮಗೆ.
ಹ್ಞೂ. ಉಪೇಂದ್ರ ಅವ್ರು ಯಾವ ಫಿಲಮ್ ರಿಲೀಸ್ ಆದ್ರೂ ನೋಡ್ತೀರಿ?
ಓ, ಎಲ್ಲ ನೋಡ್ತೀನಿ ನಾನು.
ಎಲ್ಲಿ, ಯಾವ ಥಿಯೇಟ್ರಿಗೆ ಹೋಗಿದ್ರಿ?
ಬಾಣಾವರ ಹೋಗ್ತೀನಿ, ಇಲ್ಲಿ ಭಾರತಿ ಥಿಯೇಟ್ರ್ ಹೋಗ್ತೀನಿ, ಸೆಕೆಂಡ್ ಸ್ಟೇಜ್ ಅಲ್ಲಿ ಹೋಗ್ತೀನಿ, ನೋಡ್ಕೊಂಬರ್ತೀನಿ. ಯ
ಮತ್ತೆ ರಿಲೀಸ್ ಆಗೈತೆ, ಯಾಕೆ ನಿಮ್ಗೆ ಇನ್ನೂ ನೋಡೋಕೆ ಅವಕಾಶ ಸಿಕ್ಕಿಲ್ಲ?
ಟಿಕೆಟ್ ಸಿಗ್ತಾಯಿಲ್ಲ ನಮ್ಗೆ.
ಹಾಂ
ಇಲ್ಲಿ ಕೆಲಸ ಮಾಡ್ತೀವಲ್ಲ, ಕೆಲಸ ಮುಗಿಸ್ಕೊಂಡು ಹೋಗೋಷ್ಟೊತ್ತು ಟಿಕೆಟ್ ಸಿಗೋಲ್ಲ.
ಹಾಂ. ಎಷ್ಟು ಸತಿ ಹೋಗಿದ್ದೀರಾ ಉಪೇಂದ್ರ ಪಿಕ್ಚರ್ಗೆ ಈಗ?
ಯಾವುದಕ್ಕೆ? ಈಗ ಹೋಗಿ ಬಾಣಾವರಕ್ಕೆ ಮೂರು ಸಾರಿ ಹೋಗಿ ಬಂದಿದ್ದೀನಿ. ಟಿಕೆಟ್ ನೆನ್ನೆ ಇಲ್ಲ, ನೆನ್ನೆ ಕೂಡ ಹೋಗಿದ್ದೆ, ಸಿಕ್ಕಿಲ್ಲ.
ಮೂರು ಸರಿನೂ ಸಿಕ್ಕಿಲ್ಲ? ಹಾಂ, ಹೌದಾ?
ನಾಳೆನೋ ನಾಡ್ದೋ ಹೋಗೋಣ ಅಂತ ಇದ್ದೀವಿ
ಹಾಂ, ಹಂಗಾರೆ ಫುಲ್ ಆಗಿಬಿಟ್ಟೆ.
ಯಾವಾಗ ಹೋಗ್ತೀರಿ ಹೇಳಿ, ಟಿಕೆಟ್ ಕೊಡಿಸ್ತೀವಿ.
ನಾವು. ನಾಳೆ ಆಗೋದಿಲ್ಲ, ಬುಧವಾರ ಹೋಗ್ತೀನಿ.
ಹ್ಞೂ, ಆಯ್ತು.
ಒಂದು ಟಿಕೆಟ್ ಕೊಡಿಸ್ಬಿಡಿ.
ಹಾಗಾದರೆ ಉಪೇಂದ್ರ ಪಿಕ್ಚರ್ನ ನೋಡೋಕೆ ಕಾತರದಿಂದ ಕಾಯ್ತಾ ಇದ್ದೀರಾ?
ಓ, ನಂಗೆ ತುಂಬ ಇಷ್ಟ
ಹಾಂ, ಯಾರು?
ಉಪೇಂದ್ರ, ನನ್ನ ಮಗನ ಥರ. ಅವ್ರ ಆ್ಯಕ್ಟಿಂಗು ಅದೆಲ್ಲ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಇಷ್ಟ.
ಹೌದು.
ಉಪೇಂದ್ರ ಅವ್ರಿಗೆ? ಉಪೇಂದ್ರ ಅವರ ಅಭಿಮಾನಿಗಳಿಗೆ ಏನು ಹೇಳ್ತೀರಾ? ತಮಗೆ ಇಷ್ಟೊಂದು ಅಭಿಮಾನ ಇದೆ ಉಪೇಂದ್ರ ಅಂದರೆ ಅವರು.
ಹಾಂ, ಎಲ್ಲರಿಗೂ ಇದೆ ಅವ್ರ ಆ್ಯಕ್ಟಿಂಗ್ ಅಂದರೆ ಎಲ್ಲರಿಗೂ ಇದೆ.
ಹಾಂ,
ನಾವು ಶೂಟಿಂಗು ಹೋಗಿದ್ದೀವಿ, ನೋಡಿದ್ದೀವಿ, ಚೆನ್ನಾಗಿರುತ್ತೆ. ಅವ್ರ ಆ್ಯಕ್ಟಿಂಗ್ ನಮ್ಗೆ ತುಂಬ ಇಷ್ಟ.
ಅದೇ ಮತ್ತೆ ಹೋಗ್ತೀರಾ ಹಂಗಾರೆ ಫಿಲಮ್ ನೋಡೋಕೆ? ಬಿಡಲ್ಲ, ಟಿಕೆಟ್ ಸಿಗದೋದ್ರೂ ಬಿಡಲ್ಲ ಹಂಗಾರೆ.
ಹಾಂ, ಬುಧವಾರ ಬುಧವಾರ ಅದೇನಾಗ ಏನೇ ಆಗೋಗ್ಬಿಡ್ಲಿ,
ಹ್ಞೂ
ಸೆಕೆಂಡ್ ಶೋ ಆದರೂ ನೋಡ್ಕೊಂಬಂದ್ಬಿಡ್ತೀನಿ.
ಹಾಂ, ನೋಡಲೇಬೇಕು ಉಪೇಂದ್ರ ಪಿಕ್ಚರು.
ನೋಡಲೇಬೇಕು.
Okay, thank you.
ಒಂದು ಟಿಕೆಟು ಕೊಡೋಂಗಿದ್ರೆ ಕೊಡ್ಸ್ಕೊಟ್ಬಿಡಿ, ನೋಡ್ಬಿಡ್ತೀನಿ.
ಆಯಿತು, ಹೇಳ್ರಿ ಪ್ರೊಡ್ಯೂಸರ್ಗೆ, ಹೇಳ್ರಿ ನಮ್ಮ ವಿಡಿಯೋ ಮುಖಾಂತರ, ನಮ್ಮ ವಿಡಿಯೋ ಮುಖಾಂತರ ಹೇಳ್ರಿ ನಂಗೆ ಟಿಕೆಟ್ ಕೊಡಿ.
ಹಾಂ, ಆಯಿತು, ಹೇಳ್ತೀನಿ ಹೇಳ್ತೀನಿ. ಪ್ರೊಡ್ಯೂಸರ್ಗೆ ಹೇಳ್ತಾ ಇದ್ದೀನಿ, ಅವರೇ ಒಂದು ಟಿಕೆಟ್ ಕೊಡಿಸ್ಬಿಡ್ಲಿ, ನಾವು ನೋಡ್ಕೊಂಬಂದ್ಬಿಡ್ತೀವಿ. ಹಾಂ.
ಓಕೆ.